ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತು ಒಂದು ಇಂಪಾರ್ಟೆಂಟ್ ಸೆಕ್ಟರ್ಗೆ ಸಂಬಂಧಪಟ್ಟಂತೆ Big Breaking News ಒಂದು ಬಂದಿದೆ. ಇದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಈ ನ್ಯೂಸ್ ಇಂದ ಯಾವ ಸ್ಟಾಕ್ಗಳಿಗೆ ಬೆನಿಫಿಟ್ ಆಗ್ಬೋದು, ಅಲ್ಲಿ ಇನ್ವೆಸ್ಟ್ ಮಾಡುವಂತ ಅಪಾರ್ಚುನಿಟಿ ಇದೆಯಾ ಅಥವಾ ಅಲ್ಲಿರುವಂತ ಚಾಲೆಂಜಸ್ ಏನು, ಎಲ್ಲವನ್ನು ಕೂಡ ನಾವು ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಹಾಗೆ ಇವತ್ತಿನ ನಮ್ಮ ಮಾರ್ಕೆಟ್ ಕ್ರಾಶ್ ಬಗ್ಗೆ ಈ ವಿಡಿಯೋದಲ್ಲಿ ಈಗಾಗಲೇ ಕವರ್ ಮಾಡಿದ್ದೀನಿ. ಇಲ್ಲಿವರೆಗೂ ನೋಡಿಲ್ಲ ಅಂತಂದ್ರೆ ಈ ವಿಡಿಯೋನ ನೋಡಿ, ಒಂದಷ್ಟು ವಿಷಯಗಳನ್ನ ನಾನು ತಿಳಿಸ್ಕೊಡುವಂತ ಪ್ರಯತ್ನವನ್ನ ಮಾಡಿದ್ದೇನೆ. ಗೆಳೆಯರೆ, ಮುಂದುವರಿಯ ಮುಂಚೆ ಡಿಸ್ಕ್ಲೈಮರ್ ಕೊಡಕ್ಕೆ ಇಷ್ಟಪಡ್ತೇನೆ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೇನೆ. ಗೆಳೆಯರೆ, ಇವತ್ತು ನ್ಯೂಸ್ ಬಂದಿರುವಂತ ಸೆಕ್ಟರ್ ಯಾವುದು ಅಂತಂದ್ರೆ ಅದು ರೈಲ್ವೆ ಸೆಕ್ಟರ್. ನಿಮ್ಗೆಲ್ರಿಗೂ ಗೊತ್ತಿದೆ, ರೈಲ್ವೆ ಸೆಕ್ಟರ್ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರ ನಂತರ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟು, ತುಂಬಾ ಒಳ್ಳೆ ಲಾಭವನ್ನು ಕೊಟ್ಟು, ಹಾಗೆ ಇತ್ತೀಚೆಗೆ ತುಂಬಾ ಒಳ್ಳೆ ನಷ್ಟವನ್ನು ಕೂಡ ಕೊಟ್ಟಿದೆ. ಅಂದ್ರೆ ಸೆಪ್ಟೆಂಬರ್ ಟ್ವೆಂಟಿ ಟ್ವೆಂಟಿ ಫೋರ್ ಐಯಿಂದ ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು ಪರ್ಸೆಂಟ್ ವರೆಗೂ ಕೂಡ ಸ್ಟಾಕ್ಗಳು ಕರೆಕ್ಷನ್ ಆಗಿದೆ. ಹಾಗೆ ಹೊಸಬರಿಗೆ ಫ್ರಸ್ಟ್ರೇಷನ್ ಕೂಡ ಉಂಟು ಮಾಡಿದೆ ಅಂತಾನೆ ಹೇಳ್ಬೋದು ರೈಲ್ವೆ ಸೆಕ್ಟರ್. ಅದಕ್ಕೆ ಹಲವಾರು ಬೇರೆ ಬೇರೆ ಕಾರಣಗಳಿದ್ದಾವೆ. ಅದನ್ನ ನಾನು ಈ ಹಿಂದೆನೂ ಕೂಡ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ರೆಗ್ಯುಲರ್ ಆಗಿ ವಿಡಿಯೋ ನೋಡೋರಿಗೆ ಗೊತ್ತಿರುತ್ತೆ ಯಾಕೆ ಸೆಕ್ಟರ್ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಿದೆ ಅಂತ. ಹಾಗೆ ಈಗ ಇವತ್ತು ಎಸ್ಪೆಷಲಿ ಸರ್ಕಾರದಿಂದ ಬ್ರೇಕಿಂಗ್ ನ್ಯೂಸ್ ಒಂದು ಬಂದಿದೆ. ಆ ಬ್ರೇಕಿಂಗ್ ನ್ಯೂಸ್ ನ ಬಗ್ಗೆ ತಿಳ್ಕೊಳ್ಳೋಣ ನಾವು. ನೋಡ್ಬೋದು, Cabinet approves four multi tracking projects across Indian Railways. ಇವತ್ತೇ ಬಂದಿರುವಂತಹ ಸುದ್ದಿ. ಅದರಲ್ಲೂ ಟೈಮ್ ಕೂಡ ನೋಡಬಹುದು, fourth April twenty twenty five three P M. ಇದು ಸರ್ಕಾರದ ಅಫಿಷಿಯಲ್ ವೆಬ್ಸೈಟ್, ಪ್ರೆಸ್ ಇನ್ಫಾರ್ಮೇಶನ್ ಬ್ಯೂರೋದು ಅಫಿಷಿಯಲ್ ವೆಬ್ಸೈಟ್ ಇಂದಾನೆ ನಾನು ಕವರ್ ಮಾಡ್ತಾ ಇದ್ದೀನಿ. ನಾಲ್ಕು ಮಲ್ಟಿ ಟ್ರ್ಯಾಕಿಂಗ್ ಪ್ರಾಜೆಕ್ಟ್ಸ್ ಅನ್ನ ಕ್ಯಾಬಿನೆಟ್ ಅಪ್ರೂವಲ್ ಅನ್ನ ಮಾಡಿದೆ. ನೋಡಬಹುದು, To enhance line capacity, Indian Railways plans to undertake four multi tracking projects aimed to ensure seamless and faster transportation of both passengers and goods. These initiatives will improve travel convenience, reduce logistic cost, decrease oil imports, and contribute to lower C O two emissions, supporting sustainable and efficient rail operations. ಅಂದ್ರೆ ನಾಲ್ಕು ಮಲ್ಟಿ ಟ್ರ್ಯಾಕಿಂಗ್ ಪ್ರಾಜೆಕ್ಟ್ಸ್ ಅನ್ನು ಸರ್ಕಾರ ಅನೌನ್ಸ್ ಮಾಡಿದೆ. ಇದರಿಂದ ಸಾಕಷ್ಟು ಅನುಕೂಲಗಳಾಗುತ್ತೆ ಟ್ರಾನ್ಸ್ಪೋರ್ಟೇಷನ್ಗೆ ಸಂಬಂಧಪಟ್ಟಂತೆ. ಬೋತ್ ಪ್ಯಾಸೆಂಜರ್ಸ್ ಅಂಡ್ ಗೂಡ್ಸ್ ಎರಡರಲ್ಲೂ ಕೂಡ ಲಾಜಿಸ್ಟಿಕ್ ಕಾಸ್ಟ್ ಕೂಡ ಡಿಕ್ರೀಸ್ ಆಗುತ್ತೆ ಅಂತ ಹೇಳ್ತಿದೆ ಸರ್ಕಾರ. ಹಾಗೆ ನೋಡಬಹುದು, the total estimated cost of the project is rupees eighteen thousand six fifty eight crore and will be completed up to twenty thirty to thirty one. ಹದಿನೆಂಟು ಸಾವಿರದ ಆರುನೂರ ಐವತ್ತು ಕೋಟಿಯನ್ನ ಎಸ್ಟಿಮೇಟ್ ಮಾಡ್ತಾ ಇದೆ ಸರ್ಕಾರ. ಅಷ್ಟನ್ನ ಅಪ್ರೂವಲ್ ಕೊಟ್ಟಿದೆ. ಹಾಗೆ ಇದು ಯಾವುದೋ ಒಂದು ವರ್ಷದ ಪ್ರಾಜೆಕ್ಟ್ ಅಲ್ಲ, ಎರಡ್ ಸಾವಿರದ ಮೂವತ್ತು ಮೂವತ್ತೊಂದರವರೆಗಿನ ಪ್ರಾಜೆಕ್ಟ್ಸ್. ಅಂದ್ರೆ ಅಲ್ಲಿವರೆಗೂ ಕೂಡ ಕೆಲಸಗಳು ನಡೆಯುತ್ತೆ. ಯಾವ ಕಂಪನಿಗೆ ಪ್ರಾಜೆಕ್ಟ್ ಸಿಗುತ್ತೋ ಅಲ್ಲಿವರೆಗೂ ಕೂಡ ಆ ಕಂಪನಿ ಕೆಲಸ ಮಾಡ್ತಾ ಇರುತ್ತೆ. ಪಾರ್ಟ್ಲಿ ಪೇಮೆಂಟ್ಸ್ ಬರ್ತಾ ಇರುತ್ತೆ ಕಂಪನಿಗಳಿಗೆ. ಜೊತೆಗೆ ನೋಡಬಹುದು, the projects will also generate direct employment for about three seventy nine lakh human days during construction. ಈ ಪ್ರಾಜೆಕ್ಟ್ ಅನ್ನ ಕನ್ಸ್ಟ್ರಕ್ಟ್ ಮಾಡುವಂತ ಸಮಯದಲ್ಲಿ ಮುನ್ನೂರ ಎಪ್ಪತ್ತೊಂಬತ್ತು ಲಕ್ಷ ಹ್ಯೂಮನ್ ಡೇಸ್ ಎಂಪ್ಲಾಯ್ಮೆಂಟ್ ಅನ್ನ ಕ್ರಿಯೇಟ್ ಮಾಡ್ತಾ ಇದೆ. ಇದು ಡೈರೆಕ್ಟ್ ಎಂಪ್ಲಾಯ್ಮೆಂಟ್, ಇಂಡೈರೆಕ್ಟ್ ಆಗಿ ಕ್ರಿಯೇಟ್ ಆಗುವಂತದ್ದು ಬೇರೆ, ಬಟ್ ಡೈರೆಕ್ಟ್ ಎಂಪ್ಲಾಯ್ಮೆಂಟ್ ಮುನ್ನೂರ ಎಪ್ಪತ್ತೊಂಬತ್ತು ಲಕ್ಷ ಹ್ಯೂಮನ್ ಡೇಸ್ ಅಂತ ಹೇಳ್ತಾ ಇದೆ ಸರ್ಕಾರ. ಸೊ ಒಟ್ಟಿನಲ್ಲಿ ರೈಲ್ವೆ ಪ್ರಾಜೆಕ್ಟ್ಸ್ಗೆ ಅಂದ್ರೆ ನಾಲ್ಕು ಪ್ರಾಜೆಕ್ಟ್ಸ್ಗೆ ಹದಿನೆಂಟು ಸಾವಿರದ ಆರುನೂರ ಐವತ್ತೆಂಟು ಕೋಟಿಯನ್ನ ಅಪ್ರೂವ್ ಮಾಡಿದೆ ಇವತ್ತು ಕ್ಯಾಬಿನೆಟ್. ಹಾಗಾದ್ರೆ ಎಲ್ಲೆಲ್ಲ ಆ ಪ್ರಾಜೆಕ್ಟ್ಗಳು ಇದ್ದಾವೆ ಅದನ್ನು ನೋಡಿದ್ರೆ ಏನ್ ನೋಡ್ಬೋದು? Projects include Sambalpur Jharpada third and fourth line. ಈಗಾಗಲೇ ಇಲ್ಲಿ ಲೈನ್ಸ್ ಇದೆ, but third and fourth line ಅನ್ನ ಈಗ ಅಲ್ಲಿ ಹಾಕ್ತಿದ್ದಾರೆ. ಹಾಗೆ Jharsuguda Sason third and fourth line, Kharsia Naya Raipur Parmalkasa fifth and sixth line, Gondia Ballarshah doubling, ಈ ರೂಟ್ ಅನ್ನ ಡಬ್ಲಿಂಗ್ ಮಾಡುವಂತದ್ದು. ಓವರ್ ಆಲ್ ನಾಲ್ಕು ಪ್ರಾಜೆಕ್ಟ್ಸ್ ಅನ್ನ ಅಪ್ರೂವಲ್ ಮಾಡಿದೆ. ಅದ್ರಲ್ಲಿ ನೋಡಬಹುದು four project covering fifteen district in three states. ಮಹಾರಾಷ್ಟ್ರದಲ್ಲಿ, ಒಡಿಶಾದಲ್ಲಿ ಹಾಗೂ ಛತ್ತೀಸ್ಗಢದಲ್ಲಿ ಕೈಗೆತ್ತಿಕೊಳ್ಳುವ ಪ್ರಾಜೆಕ್ಟ್ಸ್ ಇವು. ಹಾಗೆ ನೋಡಬಹುದು ಸಾವಿರದ ಇನ್ನೂರ ನಲವತ್ತೇಳು ಕಿಲೋಮೀಟರ್ಸ್ ಅನ್ನ ಎಕ್ಸಿಸ್ಟಿಂಗ್ ನೆಟ್ವರ್ಕ್ ಗೆ ಆಡ್ ಮಾಡುತ್ತೆ. ಇನ್ನು ಈ ಪ್ರಾಜೆಕ್ಟ್ ಗೆ ಸಂಬಂಧಪಟ್ಟಂತೆ ಹಲವಾರು ವಿಷಯವನ್ನ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಬೇಕಿದ್ರೆ ವಿಡಿಯೋನ ಪಾಸ್ ಮಾಡಿ ಓದ್ಕೊಳ್ಬಹುದು ಇದನ್ನು ಕೂಡ. ಜೊತೆಗೆ ಈ ಪ್ರಾಜೆಕ್ಟ್ಸ್ ಇಂದ ಕೆಲವೊಂದು ಉಪಯೋಗಗಳ ಬಗ್ಗೆ ಕೂಡ ಮೆನ್ಷನ್ ಮಾಡಿದೆ. Railways being environment friendly and energy efficient mode of transportation will help both achieving climate goals and minimizing logistic cost of the country, reduce oil import. Oil import ಅನ್ನು ಕೂಡ ಇದು ರೆಡ್ಯೂಸ್ ಮಾಡುತ್ತೆ, ಲಾಜಿಸ್ಟಿಕ್ ಕಾಸ್ಟ್ ಅನ್ನು ರೆಡ್ಯೂಸ್ ಮಾಡುತ್ತೆ. ಹಾಗೆ ಆಯಿಲ್ ಇಂಪೋರ್ಟ್ ನೋಡಬಹುದು ನೈಂಟಿ ಫೈವ್ ಕ್ರೋರ್ ಲೀಟರ್ಸ್ ಕಡಿಮೆ ಆಗ್ಬೋದು ಅಂತ ಎಸ್ಟಿಮೇಷನ್ ಕೊಡ್ತಾ ಇದೆ. ಜೊತೆಗೆ ಲೋಯರ್ ಸಿಒ ಟು ಎಮಿಷನ್ಸ್, ನಾನೂರ ಎಪ್ಪತ್ತೇಳು ಕೋಟಿ ಕೆಜಿ ಸಿಒ ಟು ಎಮಿಷನ್ಸ್ ಅನ್ನು ಕೂಡ ಈ ಪ್ರಾಜೆಕ್ಟ್ ಕಡಿಮೆ ಮಾಡುತ್ತೆ ಒನ್ಸ್ ಜಾರಿಗೆ ಬಂದ್ರೆ. ಹಾಗೆ which is equal to plantation of nineteen crore trees. ಅಂದ್ರೆ ನಾನೂರ ಎಪ್ಪತ್ತೇಳು ಕೋಟಿ ಕೆಜಿ ಏನು ಸಿಒ ಟು ಎಮಿಷನ್ ಕಡಿಮೆ ಮಾಡ್ತಾ ಇದೆ, ಇದು ಹತ್ತೊಂಬತ್ತು ಕೋಟಿ ಗಿಡಗಳಿಗೆ ಸಮ ಅನ್ನುವಂತ ಕ್ಯಾಲ್ಕುಲೇಷನ್ಸ್ ಅನ್ನ ಕೊಡ್ತಾ ಇದೆ ಸರ್ಕಾರ. ಇದಿಷ್ಟು ಪ್ರಾಜೆಕ್ಟ್ಗೆ ಸಂಬಂಧಪಟ್ಟಂತೆ ಆಯ್ತು. ಇನ್ನು what next? ನಮಗೆ ಇಂಪಾರ್ಟೆಂಟ್ ಆಗಿ ಬೇಕಾಗಿರೋದು ಸ್ಟಾಕ್ಗಳು. ಎಸ್ಪೆಷಲಿ ರೈಲ್ವೆ ಸ್ಟಾಕ್ಸ್ ಗಳಲ್ಲಿ ನಿಮಗೆ ಗೊತ್ತಿದೆ ಸಾಕಷ್ಟು ಸ್ಟಾಕ್ ಗಳಿದಾವೆ. ಅದರಲ್ಲಿ ಮೆಜಾರಿಟಿ ಕಂಪನೀಸ್ ಸರ್ಕಾರಿ ಕಂಪನೀಸ್ ಇದಾವೆ, ಪ್ರೈವೇಟ್ ಕಂಪನೀಸ್ ಕೂಡ ಇದಾವೆ, ಬಟ್ ಮೆಜಾರಿಟಿ ಕಂಪನೀಸ್ ಸರ್ಕಾರಿ ಕಂಪನಿಗಳಿದಾವೆ. ಜೊತೆಗೆ ರೈಲ್ವೆ ಸ್ಟಾಕ್ಸ್ ಅಂದ ತಕ್ಷಣ ಎಲ್ಲ ಸ್ಟಾಕ್ಗಳಿಗೂ ಕೂಡ ಇದರ ಬೆನಿಫಿಟ್ ಸಿಗೋದಿಲ್ಲ ಇಮಿಡಿಯೇಟ್ಲಿ. ಎಸ್ಪೆಷಲಿ ಈಗ ಬೆನಿಫಿಟ್ ಸಿಗುವಂತದ್ದು ರೈಲ್ವೆ ಇನ್ಫ್ರಾಸ್ಟ್ರಕ್ಚರ್ ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್ಗೆ ಬೆನಿಫಿಟ್ ಸಿಗುತ್ತೆ. ಮೊದಲನೇದಾಗಿ ಟ್ರ್ಯಾಕಿಂಗ್, ಅಂದ್ರೆ ಟ್ರ್ಯಾಕ್ಸ್ ಅನ್ನ ಹಾಕುವಂತ ಕಂಪನಿ, ಬ್ರಿಡ್ಜಸ್ ಅನ್ನ ಬಿಲ್ಡ್ ಮಾಡುವಂತ ಕಂಪನಿ, ನಂತರ ಎಲೆಕ್ಟ್ರಿಫಿಕೇಶನ್ ಮಾಡುವಂತ ಕಂಪನಿ, ಹಾಗೆ ಈ ಇನ್ಫ್ರಾಸ್ಟ್ರಕ್ಚರ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿಗೆ ಫೈನಾನ್ಸಿಂಗ್ ಅನ್ನ ಮಾಡುವಂತ ಕಂಪನಿ. ಸೊ ಇವುಗಳಿಗೆ ಲಾಭ ಆಗುತ್ತೆ. ಅದರ ನಂತರ ಆ ಟ್ರ್ಯಾಕ್ ಮೇಲೆ ರೈಲ್ ಓಡಿಸುವಂತ ಕಂಪನಿಗೆ ಲಾಭ ಆಗೋದು. ಈಗ ಪ್ರಾಜೆಕ್ಟ್ ಸ್ಟಾರ್ಟ್ ಆದ್ರೆ ಕಂಪನಿಗಳಿಗೆ ಲಾಭ ಆಗೋದು ಎಸ್ಪೆಷಲಿ ಇನ್ಫ್ರಾಸ್ಟ್ರಕ್ಚರ್ ಅಲ್ಲಿ ಕೆಲಸ ಮಾಡುವಂತ ಕಂಪನೀಸು. ನಿಮ್ಗೆ ಈಗಾಗಲೇ ಗೊತ್ತಿದೆ ಅನ್ಕೊಳ್ತೀನಿ, ಇನ್ಫ್ರಾಸ್ಟ್ರಕ್ಚರ್ ಅಂದ ತಕ್ಷಣ ಎಸ್ಪೆಷಲಿ ರೈಲ್ವೆ ಇನ್ಫ್ರಾ ಅಂತಂದ್ರೆ ನಿಮ್ಮ ಮನಸ್ಸಲ್ಲಿ ಬಂದಿರುತ್ತೆ. ಯಾಕಂದ್ರೆ ನಾನು ಈ ಹಿಂದೆ ಕೂಡ ಸಾಕಷ್ಟು ಸಲ ವಿಡಿಯೋಗಳನ್ನ ಕವರ್ ಮಾಡಿದ್ದೀನಿ. ಎಸ್ಪೆಷಲಿ ರೈಲ್ವೆ ಇನ್ಫ್ರಾಸ್ಟ್ರಕ್ಚರ್ ಅಂತಂದ್ರೆ ಮುನ್ನೆಲೆಯಲ್ಲಿ ನಿಲ್ಲೋದು ಅಂತಂದ್ರೆ ಅದು ಆರ್ ವಿ ಎನ್ ಎಲ್ ಅಥವಾ ರೈಲ್ ವಿಕಾಸ್ ನಿಗಮ್ ಲಿಮಿಟೆಡ್. ಹಾಗೆ ಈ ಪ್ರಾಜೆಕ್ಟ್ ಯಾವ ಕಂಪನಿಗೆ ಸಿಗುತ್ತೋ ಗೊತ್ತಿಲ್ಲ, ಅಂದ್ರೆ ಯಾವ ಕಂಪನಿ ಇದರಲ್ಲಿ ಪ್ರಾಜೆಕ್ಟ್ ಗಳನ್ನ ಗಳಿಸ್ಕೊಳ್ಳುತ್ತೋ ಗೊತ್ತಿಲ್ಲ. ಬಟ್ ಮೇಜರ್ ಆಗಿ ನಿಲ್ಲುವಂತ ಕಂಪನಿ ಅಂತಂದ್ರೆ R V N L. Especially ಇದು ರೈಲ್ವೆ ಇನ್ಫ್ರಾದಲ್ಲಿ ಕೆಲಸ ಮಾಡುವಂತ ಕಂಪನಿ. ಜೊತೆಗೆ ರೈಲ್ಟೆಲ್, ರೈಲ್ಟೆಲ್ ರೈಲ್ವೇಸ್ ಅಲ್ಲಿ ಟೆಲಿಕಮ್ಯುನಿಕೇಶನ್ ಸರ್ವಿಸ್ ಅನ್ನು ಪ್ರೊವೈಡ್ ಮಾಡುವಂತ ಕಂಪನಿ ರೈಲ್ಟೆಲ್. ಸೊ ನೀವಿಲ್ಲೇ ನೋಡಬಹುದು, which provides broadband and V P N services. Especially ರೈಲ್ವೇಸ್ಗೆ ಸಂಬಂಧಪಟ್ಟಂತೆ ಕಮ್ಯುನಿಕೇಶನ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಈ ಕಂಪನಿಗೂ ಕೂಡ ಒಂದಷ್ಟು ಲಾಭಗಳು ಆಗುತ್ತೆ ಆರ್ಡರ್ಸ್ ಸಿಕ್ಕರೆ. ನಂತರ ಇವನ್ ಎಚ್ ಜಿ ಇನ್ಫ್ರಾ ಕೂಡ ರೈಲ್ವೆ ಇನ್ಫ್ರಾಸ್ಟ್ರಕ್ಚರ್ ಅಲ್ಲಿ ಕೆಲಸ ಮಾಡುತ್ತೆ. ಆ ಕಂಪನಿಗೂ ಕೂಡ ಸಿಕ್ಕರೆ ಸಿಗ್ಬೋದು ಯಾವ್ದಾದ್ರು ಪ್ರಾಜೆಕ್ಟ್. ಹಾಗೆ ಈ ರೈಲ್ವೆ ಇನ್ಫ್ರಾದಲ್ಲಿ ಕೆಲಸ ಮಾಡುವಂತ ಕಂಪನೀಸ್ಗೆ ಫೈನಾನ್ಸಿಂಗ್ ಅನ್ನ ಮಾಡೋದು I R F C. ಈ ಕಂಪನಿಗೂ ಕೂಡ ಒಂದಷ್ಟು ಲಾಭವಾಗುವಂತ ಚಾನ್ಸಸ್ ಇರುತ್ತೆ. ಹಾಗೆ ಇವುಗಳನ್ನ ಹೊರತುಪಡಿಸಿ ಹಲವಾರು ರೈಲ್ವೆ ಕಂಪನೀಸ್ ಇದಾವೆ. ನಾವು ಬಿ ಎಂ ಎಲ್ ಅನ್ನು ತಗೊಂಡ್ರೆ ಈ ಕಂಪನಿ ರೈಲ್ವೇಸ್ ಅಲ್ಲಿ ಎಸ್ಪೆಷಲಿ ಕೋಚಸ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಹಾಗಾಗಿ ಇದಕ್ಕೆ ಇಮಿಡಿಯೇಟ್ ಬೆನಿಫಿಟ್ ಸಿಗೋದಿಲ್ಲ. ಸೊ ಒನ್ಸ್ ಟ್ರ್ಯಾಕ್ ರೆಡಿಯಾಗಿ ಆ ಟ್ರ್ಯಾಕ್ ಮೇಲೆ ರೈಲುಗಳು ಓಡಾಟ ಶುರುವಾದ್ರೆ ಆಗ ಇವುಗಳಿಗೆ ಲಾಭ. For example I R C T C, I R C T C ಕೂಡ ಟ್ರೈನ್ ಅನ್ನ ಓಡಿಸೋ ಮೂಲಕ ಲಾಭವನ್ನು ಮಾಡುವಂತ ಕಂಪನಿ. ಹಾಗಾಗಿ ಒನ್ಸ್ ಇನ್ಫ್ರಾಸ್ಟ್ರಕ್ಚರ್ ಬಿಲ್ಡ್ ಆಗ್ಬೇಕು, ಆನಂತರ ಅವುಗಳಿಗೆ ಲಾಭ ಆಗುತ್ತೆ. ಹಾಗೆ ರೈಲ್ ಟೆಲ್, ರೈಲ್ ಟೆಲ್ಗೂ ಕೂಡ ಒಂದಷ್ಟು ಬೆನಿಫಿಟ್ ಆಗುತ್ತೆ. ಯಾಕೆಂತಂದ್ರೆ ಈ ಕಂಪನಿ ನೋಡಬಹುದು, engineering and consultancy corporation specialising in the field of transport infrastructure. ಇದು ಕೂಡ ಇನ್ಫ್ರಾದಲ್ಲೇ ಕೆಲಸ ಮಾಡುವಂತದ್ದು. ಸೊ ಈ ಕಂಪನಿಗಳಿಗೆ ಲಾಭವಾಗುವಂತ ಚಾನ್ಸಸ್ ಇರುತ್ತೆ ಲಾಂಗ್ ಟರ್ಮ್ ಅಲ್ಲಿ. ನಾವು ಈಗಾಗಲೇ ನೋಡಿದ್ವಿ ಎರಡ್ ಸಾವಿರದ ಮೂವತ್ತರವರೆಗಿನ ಪ್ರಾಜೆಕ್ಟ್ ಅವು, ಮೂವತ್ತು ಮೂವತ್ತೊಂದು next five six years projects. ಮುಂದಿನ ಐದಾರು ವರ್ಷಗಳು ಕೂಡ ಈ ಕಂಪನಿಗಳಿಗೆ ಬಿಸ್ನೆಸ್ ಸಿಗುವಂತ ಚಾನ್ಸಸ್ ಇರುತ್ತೆ. ಅಂದ್ರೆ ಯಾವ ಕಂಪನಿಗೆ ಈ ಪ್ರಾಜೆಕ್ಟ್ಗಳು ಸಿಗುತ್ತೋ ಆ ಕಂಪನಿಗೆ ಲಾಭವನ್ನು ತರುತ್ತೆ. ಈಗ ಸರ್ಕಾರ ಅಪ್ರೂವಲ್ ಮಾಡಿದೆ ಕ್ಯಾಬಿನೆಟ್ ಅಲ್ಲಿ, ಆನಂತರ ಬಿಡ್ಡಿಂಗ್ ಪ್ರೊಸೀಜರ್ ಇರುತ್ತೆ. ಬಿಡ್ಡಿಂಗ್ ಪ್ರೊಸೀಜರ್ ಅಲ್ಲಿ ಯಾರು ಲೋಯೆಸ್ಟ್ ಬಿಡ್ಡರ್ ಆಗಿ ಬರ್ತಾರೋ ಅವ್ರಿಗೆ ಪ್ರಾಜೆಕ್ಟ್ ಸಿಗುತ್ತೆ. ಅವರುಗಳು ಇನ್ಫ್ರಾ ಪ್ರಾಜೆಕ್ಟ್ಸ್ ಅನ್ನ ಬಿಲ್ಡ್ ಮಾಡಬೇಕಾಗುತ್ತೆ. So R V N L lowest bidder ಆಗ್ಬೋದು, H G infra lowest bidder ಆಗ್ಬೋದು, ಅಥವಾ ಬೇರೆ ಯಾವುದೇ ಕಂಪನಿ ಆಗ್ಬೋದು. ಇನ್ನು ಕೆರ್ನೆಕ್ಸ್ ಬಂದ್ರೆ ಕೆರ್ನೆಕ್ಸ್ ಕವಚ್ ಸಿಸ್ಟಮ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ, ಸೇಫ್ಟಿ ಸಿಸ್ಟಮ್ ಅಲ್ಲಿ. ಅದು ಕೂಡ ಒನ್ಸ್ ಇನ್ಫ್ರಾ ಬಿಲ್ಡ್ ಆದ ಮೇಲೆ ಮುನ್ನೆಲೆಗೆ ಬರುವಂತ ಕಂಪನಿ, ಈಗ ಅಲ್ಲ. ಸೊ ಮೇಜರ್ ಆಗಿ ಇನ್ಫ್ರಾಗೆ ಸಂಬಂಧಪಟ್ಟಂತೆ ನಾವು ನೋಡೋದಾದ್ರೆ I R F C, R V N L, RailTel ಹಾಗೂ ರೈಟ್ಸ್ ಅನ್ನ ನೋಡಬಹುದಾಗಿರುತ್ತೆ. ಇವನ್ನ ಹೊರತುಪಡಿಸಿ ಎಚ್ ಜಿ ಇನ್ಫ್ರಾ ಕೂಡ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ನೀವು ಬೇರೆ ಕಂಪನಿಗಳ ಬಗ್ಗೆ ಕೂಡ ಕಾನ್ಸಂಟ್ರೇಟ್ ಮಾಡಬಹುದು. ಬಟ್ ಯಾವ ಕಂಪನಿಗೆ ಸಿಗುತ್ತೆ ಗೊತ್ತಿಲ್ಲ, ಅದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಹಾಗೆ ನಮಗೆ ಈಗ ಮೇಜರ್ ಆಗಿ ತಿಳ್ಕೊಳ್ಬೇಕಾಗಿರುವಂತಹ ವಿಚಾರ ಅಂತಂದ್ರೆ ರೈಲ್ವೆ ಸ್ಟಾಕ್ಸ್ ಗಳು ಯಾಕೆ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಿದ್ದಾವೆ. ನಿಮ್ಗೆ ಗೊತ್ತಿರ್ಬೋದು, ನಾನು ರೀಸೆಂಟ್ ಆಗಿ ಅಂದ್ರೆ ಟೂ ತ್ರೀ ಡೇಸ್ ಬ್ಯಾಕ್ ಒಂದು ರಿಪೋರ್ಟ್ ಅನ್ನ ಕವರ್ ಮಾಡಿದ್ದೆ. ಅದೇನು ಅಂತಂದ್ರೆ ಸರ್ಕಾರದ ಕ್ಯಾಪೆಕ್ಸ್ ಬಗ್ಗೆ. ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಏಯ್ಟಿ ಪರ್ಸೆಂಟ್ ಅಷ್ಟೇ ಆಗಿದೆ ಎಫ್ ವೈ ಟ್ವೆಂಟಿ ಫೈವ್ ಅಲ್ಲಿ ಅಂತ. ಇನ್ನು ಟ್ವೆಂಟಿ ಪರ್ಸೆಂಟ್ ಎಕ್ಸ್ಪೆಂಡಿಚರ್ ಮಾಡೇ ಇಲ್ಲ ಸರ್ಕಾರ. ಯಾಕೆಂತಂದ್ರೆ because of election year and all ಒಂದಷ್ಟು ಕ್ಯಾಪೆಕ್ಸ್ ಅನ್ನ ಮಾಡಿಲ್ಲ. ಬಹುಶಃ ಅದು ಮುಂದಿನ ವರ್ಷ ಆಗುವಂತ ಚಾನ್ಸಸ್ ಇರುತ್ತೆ. ಅಂದ್ರೆ ಈ ವರ್ಷ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಆರ್ಥಿಕ ವರ್ಷ ಏನಿದೆ ಇದರಲ್ಲಿ. ಜೊತೆಗೆ ಬಹುಶಃ Q one Q two pickup ಆಗ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಕೂಡ ಇದೆ ಸರ್ಕಾರದ capex. So capex theme pickup ಆಯ್ತು ಅಂತಂದ್ರೆ ಬಹುಶಃ ರೈಲ್ವೆ ಸ್ಟಾಕ್ಸ್ ಹಾಗೂ ಪಿ ಎಸ್ ಯು ಸ್ಟಾಕ್ಸ್, ಬೇರೆ ಬೇರೆ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಪಿ ಎಸ್ ಯು ಸ್ಟಾಕ್ ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಇಲ್ಲಿರುವಂತಹ ಒಂದು ಚಾಲೆಂಜ್ ಏನಂತಂದ್ರೆ ಈ ಸರ್ಕಾರಿ ಕಂಪನಿಗಳು ಅಥವಾ ರೈಲ್ವೆ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್ ಜಾಸ್ತಿ ಸರ್ಕಾರದ ಪ್ರಾಜೆಕ್ಟ್ ಗಳ ಮೇಲೆ ಡಿಪೆಂಡ್ ಆಗಿರುತ್ತೆ. ಅದೊಂದು ಡಿಸ್ಅಡ್ವಾಂಟೇಜ್ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ಇಲ್ಲಿ ಪ್ರೈವೇಟ್ ಇಲ್ಲ, ಸೊ ಸರ್ಕಾರನೇ ಖರ್ಚು ಮಾಡೋದು ಎಸ್ಪೆಷಲಿ ಈ ಸೆಕ್ಟರ್ಗೆ. ಬಟ್ ಈಗ ನಮ್ಮ ಹಲವು ರೈಲ್ವೆ ಕಂಪನೀಸ್ ಅಬ್ರಾಡ್ ಅಲ್ಲೂ ಕೂಡ ಕೆಲಸ ಮಾಡ್ತಿದ್ದಾವೆ. ದುಬೈ ಆಗ್ಬೋದು, ಇಂಡೋನೇಷ್ಯಾ ಆಗ್ಬೋದು, ಈ ರೀತಿ ಅಬ್ರಾಡ್ ಲೆವೆಲ್ ಅಲ್ಲೂ ಕೂಡ ಹಲವಾರು ಪ್ರಾಜೆಕ್ಟ್ಸ್ ಗಳನ್ನ ಗಳಿಸ್ಕೊಳ್ತಿದ್ದಾವೆ. ಅದು ಕಂಪನಿಗಳಿಗೆ ಲಾಂಗ್ ಟರ್ಮ್ ಅಲ್ಲಿ ಖಂಡಿತ ಲಾಭವನ್ನೇ ತರೋದಾಗಿರುತ್ತೆ. ಬಟ್ ರಿಸ್ಕ್ ಏನಪ್ಪಾ ಅಂತಂದ್ರೆ ಇವುಗಳು ಮೇಜರ್ ಆಗಿ ಸರ್ಕಾರದ ಸ್ಪೆಂಡಿಂಗ್ ಮೇಲೆ ಡಿಪೆಂಡ್ ಆಗೋದ್ರಿಂದ ಇನ್ ಕೇಸ್ ನಾವೇನು ಪ್ರೀವಿಯಸ್ ಇಯರ್ ಅಲ್ಲಿ ನೋಡಿದ್ವಿ ಆ ರೀತಿ ಸ್ಪೆಂಡಿಂಗ್ ಅಲ್ಲಿ ಸ್ಲೋ ಡೌನ್ ಕಂಡು ಬಂತು ಅಂದ್ರೆ, ಸರ್ಕಾರದ ಕ್ಯಾಪೆಕ್ಸ್ ಕಡಿಮೆ ಆಯ್ತು ಅಂತಂದ್ರೆ ಈ ಸ್ಟಾಕ್ಗಳು ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತವೆ. ಸೊ ನಮ್ಮ ಕಣ್ಣು ಸರ್ಕಾರದ ಕ್ಯಾಪೆಕ್ಸ್ ಮೇಲೆ ಇರಬೇಕಾಗುತ್ತೆ. ಜೊತೆಗೆ ಅನೌನ್ಸ್ ಮಾಡಿದ ಕ್ಯಾಪೆಕ್ಸ್ ಅನ್ನ ಸರ್ಕಾರ ಖರ್ಚು ಮಾಡ್ತಿದ್ಯಾ ಅದ್ರ ಮೇಲೆ ಇರ್ಬೇಕಾಗುತ್ತೆ. ಆಗ ನಮಗೆ ಪ್ರಾಪರ್ ಆಗಿ ಪಿಕ್ಚರ್ ಗೊತ್ತಾಗುತ್ತೆ, ಯಾವಾಗ ಸ್ಟಾಕ್ ಕರೆಕ್ಷನ್ ಆಗ್ಬೋದು, ಯಾವಾಗ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ಬೋದು ಎಲ್ಲವೂ ಕೂಡ. ಹಾಗಾಗಿ ಈ ಒಂದು ರಿಸ್ಕ್ ಫ್ಯಾಕ್ಟರ್ ಇದ್ದೇ ಇರುತ್ತೆ ರೈಲ್ವೆ ಸೆಕ್ಟರ್ ಅಲ್ಲಿ ಇನ್ವೆಸ್ಟ್ ಮಾಡುವಾಗ. ಸೊ ಅದನ್ನ ಅರ್ಥ ಮಾಡ್ಕೊಂಡು ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ಪೊಟೆನ್ಶಿಯಲ್ ಇರುವಂತಹ ಸೆಕ್ಟರ್. ನಾವೇನು ಇತ್ತೀಚೆಗೆ ಕರೆಕ್ಷನ್ ಬಂದಿದೆ ಅದನ್ನು ನೋಡಿ ಭಯಪಟ್ಟು ದೂರ ಆಗ್ಬೇಕು ಅಂತ ಏನಲ್ಲ, ಪೊಟೆನ್ಶಿಯಲ್ ಇರುವಂತಹ ಸೆಕ್ಟರ್ ಫ್ಯೂಚರ್ ಅಲ್ಲಿ ಇನ್ನೂ ಒಳ್ಳೆ ಗ್ರೋತ್ಗೆ ಅವಕಾಶ ಇರುವಂತಹ ಸೆಕ್ಟರ್. ಹಾಗಾಗಿ ಆರಾಮಾಗಿ ಟ್ರೈ ಮಾಡ್ಬೋದು, ಕಂಪನಿಗಳನ್ನ ಸ್ಟಡಿ ಮಾಡಿ. ಬಟ್ ಇರುವಂತ ರಿಸ್ಕ್ ಅನ್ನ ಅರ್ಥ ಮಾಡ್ಕೊಂಡು ಮುಂದುವರಿಬೇಕಾಗುತ್ತೆ. ಇರುವಂತ ರಿಸ್ಕ್ ಅನ್ನ ಹೇಳಿದೀನಿ, ಸರ್ಕಾರಿ ಕಂಪನಿಗಳು ಸರ್ಕಾರದ ಕ್ಯಾಪೆಕ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ಹಾಗಾಗಿ ಆ ಒಂದು ರಿಸ್ಕ್ ಫ್ಯಾಕ್ಟರ್ ಅನ್ನ ಅರ್ಥ ಮಾಡ್ಕೊಳ್ಬೇಕು. ಅದನ್ನ ಬಿಟ್ರೆ ಕಂಪನಿಗಳಲ್ಲಿ ಏನೋ ಕೆಟ್ಟದ್ದಿಲ್ಲ, ಒಳ್ಳೆ ಕಂಪನಿಗಳೇ. ಸರ್ಕಾರ ಎಲ್ಲಿವರೆಗೂ ರೈಲ್ವೆ ಇನ್ಫ್ರಾ ಡೆವಲಪ್ ಮಾಡಬೇಕು ಅಂತ ಟ್ರೈ ಮಾಡುತ್ತೋ ಅಲ್ಲಿವರೆಗೂ ಕೂಡ ಈ ಕಂಪನಿಗಳು ಲಾಭವನ್ನ ಮಾಡ್ತವೆ. ಜೊತೆಗೆ ಒಳ್ಳೆ ರಿಟರ್ನ್ಸ್ ಅನ್ನು ಕೂಡ ಇನ್ವೆಸ್ಟರ್ಸ್ಗೆ ಕೊಡುವಂತ ಕೆಪಾಸಿಟಿ ಇದೆ. ಆ ನಿಟ್ಟಿನಲ್ಲಿ ಸ್ಟಡಿ ಮಾಡಿ. ಖಂಡಿತ ಇವತ್ತು ಬಂದಿರುವಂತ ಈ ಪ್ರಾಜೆಕ್ಟ್ ಏನಿದೆ ಹದಿನೆಂಟು ಸಾವಿರ ಕೋಟಿ, ಇದು ಒಂದು ಬಿಗ್ ಬೂಸ್ಟ್ ಆಗಬಹುದು ಸೆಕ್ಟರ್ಗೆ. ನೋಡೋಣ, ಇನ್ನು ಈ ರೀತಿಯ ಹಲವಾರು ಸುದ್ದಿಗಳು ಬರೋದಿವೆ, ಸಾಕಷ್ಟು ಹೊಸ ಹೊಸ ಪ್ರಾಜೆಕ್ಟ್ಗಳು, ಅದು ಕೂಡ ಅವುಗಳಿಗೆ ಲಾಭವನ್ನೇ ತರುವಂತದ್ದೇ ಆಗಿರುತ್ತವೆ. ಇದೆಲ್ಲವೂ ಕೂಡ ಸಾಧ್ಯ ಆಗೋದು ಲಾಂಗ್ ಟರ್ಮ್ ಅಲ್ಲಿ. ಶಾರ್ಟ್ ಟರ್ಮ್ ಅಲ್ಲಿ ಅಂತೂ ನೋಡಿದ್ವಿ ನಾವು ಸೆಪ್ಟೆಂಬರ್ ಇಂದ ಯಾವ ರೀತಿ ಕರೆಕ್ಷನ್ ಬಂದಿದೆ ಅಂತ. But next five years ten years target ಇಟ್ಕೊಂಡಿರೋರು ಆರಾಮಾಗಿ ಸ್ಟಡಿ ಮಾಡಬಹುದು ರೈಲ್ವೆ ಸೆಕ್ಟರ್ನ ಬೆಸ್ಟ್ ಷೇರುಗಳನ್ನ.
ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.